ಬನ್ನಿ, ತುಂಬ ದಿನಗಳ ನಂತರ ಒಂದು ಚಿಕ್ಕ ಕಥೆಯನ್ನು ಕೇಳೋಣ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಕ್ಲಿಕ್ ಮಾಡುವುದರ ಮೂಲಕ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಪಡ್ಕೊಳ್ಬೋದು. ಜೊತೆಗೆ ಈ ಕತೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ಕಥೆಯನ್ನು ಕೇಳಿದಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಒಳ್ಳೆ ಕತೆ ಇದೆಯಲ್ಲ ಅಂತ. ಇದನ್ನು ನಾನು ಬೇರೆ ಕಡೆಯಿಂದ ಕೇಳಿದಂಥ ಕತೆ ನಿಮ್ಮ ಜೊತೆಗೆ ಹಂಚ್ಕೊಂಡ್ರೆ ನಿಮಗೂ ಕೂಡ ಇದು ಉಪಯುಕ್ತವಾಗ್ಬೋದು ಅಂತ ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕಥೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಗೆಲುವಿನ ಮೆಟ್ಟಿಲಾಗಲಿ ಅಂತ ಹೇಳ್ತೀನಿ. ಜೊತೆಗೆ ಉತ್ತಮ ಪ್ರಜೆಗಳನ್ನು ಮಾಡುವಂತಹ ಜವಾಬ್ದಾರಿ ಶಿಕ್ಷಕರ ಕೈಯಲ್ಲಿದೆ. ಹಾಗಾಗಿ ಈ ಒಂದು ಕತೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಅರ್ಪಿತ ಅಂತ ಭಾವಿಸ್ತೇನೆ. ಕಲಿಕೆಯ ಮಾಧುರ್ಯತೆ, ಶಿಕ್ಷಕರ ನಿಜವಾದ ಪಥ, ನಿಶಬ್ದ ತರಗತಿಯ ಹೊರತಾಗಿ. ಒಂದು ಶಾಲೆಯಲ್ಲಿ ಒಂದನೇ ಎ ವಿಭಾಗದ ತರಗತಿಯ ಯುವ ಶಿಕ್ಷಕಿ ಪ್ರಿಯಾ ತನ್ನ ವಿದ್ಯಾರ್ಥಿಗಳನ್ನು ತುಂಬ ಪ್ರೀತಿ ಮಾಡ್ತಾ ಇದ್ಲು. ಆಕೆ ಸಾಧ್ಯವಾದಷ್ಟು ಉತ್ತಮ ಶಿಕ್ಷಕಿಯಾಗಬೇಕು ಅಂತ ಬಯಸ್ತಾ ಇದ್ಲು. ಅವಳ ತರಗತಿಯ ಪಕ್ಕದ ಒಂದನೇ ತರಗತಿಯ ಬಿ ವಿಭಾಗದಲ್ಲಿದ್ದ ಅನುಭವಿ ಶಿಕ್ಷಕಿ ಪವಿತ್ರ ಮಕ್ಕಳಿಗೆ ಕಲಿಸಲು ಬಹಳ ಸಂಘಟಿತ ಮತ್ತು ಸುಂದರವಾದ ವಸ್ತುಗಳನ್ನು ಗೋಡೆಗಳ ಮೇಲೆ ಬಳಸುತ್ತಿದ್ದರು. ಪ್ರಿಯಾ ಈ ಅನುಭವಿ ಶಿಕ್ಷಕರಿಂದ ಸಾಕಷ್ಟು ಕಲಿಯಬಹುದು ಎಂದುಕೊಂಡಳು. ಪ್ರಿಯ ಶಿಕ್ಷಕಿ ಏನು ಮಾಡ್ತಾರೆ, ಒಂದ್ಸರಿ ನಿಮ್ಮ ಭಾಷಾ ತರಗತಿಯನ್ನು ನೋಡಬಹುದೇ ಎಂದು ಕೇಳ್ತಾಳೆ. ಹಾಗೆಯೇ ಆ ತರಗತಿಯಲ್ಲಿ ಪಾಠ ವೀಕ್ಷಣೆಗೆ ಕೂಡ ಕುಳಿತಾಳೆ ಕುಳಿತುಕೊಳ್ತಾಳೆ. ಆ ತರಗತಿಯಲ್ಲಿ ಮಕ್ಕಳು ಗದ್ದಲ ಮಾಡದೆ ಶಿಕ್ಷಕರು ಹೇಳಿದ ಸೂಚನೆಗಳನ್ನು ಸರಿಯಾಗಿ ಪಾಲಿಸ್ತಾ ಇರು ಪಾಲಿಸ್ತಾ ಇದ್ರು. ಎಲ್ಲರೂ ಒಟ್ಟಿಗೆ ಕತೆಗಳನ್ನು ಓದುತ್ತಿದ್ರು ಮತ್ತು ಶಿಕ್ಷಕರು ನೀಡಿದ ಕಾರ್ಯಪ್ರತಿಗಳನ್ನು ಭರ್ತಿ ಮಾಡ್ತಾ ಇದ್ರು. ಇದನ್ನೆಲ್ಲವನ್ನ ಗಮನಿಸ್ತಾ ಇದ್ಲು ಪ್ರಿಯಾ. ಆ ಅನುಭವಿ ಶಿಕ್ಷಕಿಯು ಪೂರ್ವಭಾವಿಯಾಗಿ ಮೊದಲೇ ಪ್ರತಿ ಪಾಠಗಳಿಗೂ ತುಂಬ ಎಚ್ಚರಿಕೆಯಿಂದ ಯೋಜನೆಗಳನ್ನು ಸಿದ್ಧಪಡಿಸ್ತಾ ಇದ್ರು ಅಂತ ತಿಳಿದು ಬರುತ್ತೆ.
ಪ್ರಿಯಾ ಅನುಭವಿ ಶಿಕ್ಷಕಿ ಮಾಡುವ ಪಾಠ ಉತ್ತಮ ಬೋಧನೆ ಎಂದುಕೊಂಡಿದ್ಲು. ಅಲ್ಲಿ ಶಿಕ್ಷಕಿಯು ತರಗತಿಯನ್ನು ಉತ್ತಮವಾಗಿ ನಿಯಂತ್ರಿಸ್ತಾ ಇದ್ರು ಕೂಡ ಮತ್ತು ಎಲ್ಲರೂ ನಿರ್ದಿಷ್ಟ ಸಮಯದಲ್ಲಿ ಒಂದೇ ವಿಷಯವನ್ನು ಕಲಿಯುವಂತೆ ನೋಡಿಕೊಳ್ತಾ ಇದ್ರು. ಇದನ್ನು ನೋಡಿದ ಪ್ರಿಯಾ ತಾನೂ ಕೂಡ ಹೀಗೆ ಕಲಿಸಬೇಕು, ಇದು ಒಳ್ಳೆಯ ಬೋಧನಾ ವಿಧಾನ ಆಗಿರಬೇಕು ಅಂತೇಳಿ ಯೋಚನೆ ಮಾಡ್ತಾಳೆ. ಆದರೆ ಪ್ರಿಯಾ ಈ ರೀತಿ ಕಲಿಸಲು ಪ್ರಯತ್ನಿಸಿದಾಗ ಏನೋ ತಪ್ಪಾಗುತ್ತೆ, ಎಲ್ಲೋ ಎಡವಿದೆ ಎಂದು ಕಂಡ್ಕೊಳ್ತಾಳೆ. ಎಲ್ಲರೂ ಒಂದೇ ರೀತಿಯಲ್ಲಿ ಬೋಧನೆ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಸಹಾಯವಾಗುವುದಿಲ್ಲ ಅಂತೇಳಿ ತಿಳ್ಕೊಳ್ತಾಳೆ. ಈ ಸಂದರ್ಭದಲ್ಲಿ ಪ್ರಿಯಾ ತನ್ನ ಸ್ವಂತ ಕುಟುಂಬ ಹೇಗೆ ಅವಳನ್ನು ಬೆಳೆಸಿತು ಎಂಬುದನ್ನು ನೆನಪಿಸ್ಕೊಳ್ತಾಳೆ. ಅವರ ಕುಟುಂಬವು ಅವಳಿಗೆ ಒಬ್ಬರಿಗೊಬ್ಬರ ಅನುಭವಗಳನ್ನು ಹಂಚಿಕೊಳ್ಳುವ ಮೂಲಕ, ಸಂವಾದ ಮಾಡುವ ಮತ್ತು ಅವಕಾಶಗಳನ್ನು ನೀಡುವ ಮೂಲಕ ಹಾಗೂ ನೋಡಿ ತಿಳಿಯುವ ಮತ್ತು ಅಭ್ಯಾಸ ಮಾಡಿರುವ ಮೂಲಕ ಕಲಿಸ್ತಾ ಇದ್ರು. ಈ ಎಲ್ಲ ವಿಚಾರಗಳನ್ನು ಅವಳು ನೆನಪಿಸ್ಕೊಳ್ತಾಳೆ. ಪ್ರಿಯಾ ಈ ವಿಚಾರಗಳು ತನ್ನ ತರಗತಿಗೆ ಉತ್ತಮವೆಂದು ಭಾವಿಸಿ ಅವುಗಳನ್ನು ಬಳಸಲು ನಿರ್ಧಾಸ್ ನಿರ್ಧಾರವನ್ನು ಮಾಡ್ತಾಳೆ. ಅವಳು ತನ್ನ ವಿದ್ಯಾರ್ಥಿಗಳ ಕತೆಗಳನ್ನು ಕೇಳಲು ಪ್ರಾರಂಭ ಪ್ರಾರಂಭಿಸ್ತಾಳೆ. ಅಷ್ಟಲ್ಲದೆ ತಮ್ಮ ವಿಚಾರವನ್ನು ವಿದ್ಯಾರ್ಥಿಗಳಿಗೆ ಕೂಡ ಹಂಚ್ಕೊಳ್ತಾಳೆ. ಇದರಿಂದ ಪ್ರತಿ ಮಗು ಏನನ್ನ ಇಷ್ಟಪಡ್ತಾ ಇದೆ ಮತ್ತು ಆ ಮಕ್ ಆ ಮಗು ಏನನ್ನ ಉತ್ತಮವಾಗಿ ಕಲಿಬಹುದು, ಏನನ್ನ ಉತ್ತಮವಾಗಿ ಮಾಡಬಹುದು ಎನ್ನುವಂತಹ ಪ್ರತಿಯೊಂದನ್ನು ಕೂಡ ಅವರು ಗಮನವನ್ನು ಹರಿಸ್ತಾಳೆ. ಇದು ಪ್ರಿಯಾ ಅವರಿಗೆ ಪಾಠವನ್ನು ಉತ್ತಮವಾಗಿ ಯೋಜಿಸಲು ಸಹಾಯ ಮಾಡುತ್ತೆ. ಪ್ರತಿ ಮಗುವಿನ ಬಳಿ ಕುಳಿತು ಪ್ರಿಯಾ ಅವರ ಕಲಿಕೆಯ ಬಗ್ಗೆ ಮಾತನಾಡ್ತಿರ್ತಾಳೆ. ಹೀಗೆ ರಾಜು ಎಂಬ ವಿದ್ಯಾರ್ಥಿಯ ಬಳಿ ಕುಳಿತಾಗ ಅವನಿಗೆ ಪುಸ್ತಕದಲ್ಲಿ ಓದುವ ಸಂದರ್ಭದಲ್ಲಿ ಆಗಾಗ್ಗೆ ಬರುತ್ತಿದ್ದ ನಾಲ್ಕು ಪದಗಳು ತುಂಬಾ ಕಠಿಣವಾಗಿರ್ತಾ ಇದ್ವು. ಅವುಗಳನ್ನು ಅವನಿಗೆ ಓದಲಿಕ್ಕೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಗುರುತಿಸಿಬಿಟ್ಟು ಅವನಿಗೆ ಕಲೀಲಿಕ್ಕೆ ಸಹಾಯವನ್ನು ಮಾಡ್ತಾಳೆ. ಪ್ರಿಯಾಳ ತರಗತಿ ಗದ್ದಲದಿಂದ ಕೂಡಿರ್ತಾ ಇತ್ತು. ಏಕೆಂದರೆ ವಿದ್ಯಾರ್ಥಿಗಳು ಓದುತ್ತಿದ್ದ ವಿಚಾರದ ಬಗ್ಗೆ ಮಾತನಾಡಲು ಇಷ್ಟಪಡ್ತಾ ಇದ್ರು. ಅವರ ತರಗತಿಯ ಪಕ್ಕದ ತರಗತಿ ಕೋಣೆಯಲ್ಲಿ ಯಾವಾಗಲೂ ತುಂಬ ನಿಶ್ಶಬ್ದವಾಗಿರುತ್ತಿತ್ತು. ಇದರಿಂದ ಪ್ರಿಯಾ ನಿಜವಾದ ಕಲಿಕೆಯಲ್ಲಿ ಆಗುವ ಗಲಾಟೆ ಗದ್ದಲ ಒಳ್ಳೆಯ ಗಲಾಟೆ ಗದ್ದಲ ಎಂದು ತಿಳಿದುಕೊಂಡಳು.
ಪರೀಕ್ಷಾ ಸಮಯ ಬಂದಾಗ ಬಹುಶಃ ನಾನು ಮಕ್ಕಳನ್ನು ಅವರು ಗದ್ದಲ ಮಾಡುತ್ತಿರುವುದನ್ನು ಸುಮ್ಮನಿರಿಸಬೇಕಾಗುತ್ತೇನೋ ಅಂತ ಯೋಚನೆ ಮಾಡ್ತಾ ಇದ್ಲು. ಅವರು ಸರಿಯಾಗಿ ಕಲಿತಿಲ್ಲವೇನೋ ಎಂದು ಪ್ರಿಯಾಳು ಚಿಂತಿತಳಾಗ್ತಾ ಇದ್ಲು. ಆದರೆ ಪರೀಕ್ಷೆಯ ನಂತರ ಬಂದ ಫಲಿತಾಂಶ ತುಂಬ ವಿಶೇಷವಾಗಿತ್ತು. ಪಕ್ಕದ ತರಗತಿಯಲ್ಲಿನ ಮಕ್ಕಳಲ್ಲಿ ಕೆಲವರು ಹೆಚ್ಚು ಅಂಕಗಳನ್ನು ಗಳಿಸಿದರೆ ಇನ್ನು ಕೆಲವರು ಕಡಿಮೆ ಅಂಕಗಳನ್ನು ಗಳಿಸಿದರು. ಆದರೆ ಪ್ರಿಯಾ ಅವರ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿದ್ರು. ಅಲ್ಲದೆ ಮುಖ್ಯವಾಗಿ ಓದುಗಾರಿಕೆಯನ್ನು ಇಷ್ಟಪಡ್ತಾ ಇದ್ರು. ತುಂಬ ಉತ್ತಮ ಅಂಕಗಳನ್ನು ಕೂಡ ಪಡ್ಕೊಂಡಿದ್ರು. ಇದರಿಂದ ಪ್ರಿಯಾ ಒಂದು ಪಾಠವನ್ನು ಕಲಿತಾಳೆ. ಅದು ಏನೆಂದರೆ, ನೋಡಲು ಉತ್ತಮವಾಗಿ ಕಾಣಿಸುವ ಬೋಧನೆಯು ಉತ್ತಮವಾದ ಬೋಧನಾ ವಿಧಾನವಾಗಿರೋದಿಲ್ಲ. ಪ್ರತಿ ವಿದ್ಯಾರ್ಥಿಯ ಕಲಿಕೆಗೆ ಬೇಕಾದಂತಹ ಸಮಯವನ್ನು ನೀಡುವುದರ ಮೂಲಕ ಮತ್ತು ಅವರಿಗೆ ಬೇಕಾದ ಅಗತ್ಯ ಸಹಾಯಗಳನ್ನು ಮಾಡುವ ಮೂಲಕ ಅವಳು ಬಯಸಿದಂತೆ ಉತ್ತಮ ಶಿಕ್ಷಕಿಯಾದಳು. ಮಕ್ಕಳಿಗೆ ನಾವು ಗದ್ದಲವನ್ನು ತರಗತಿಯಲ್ಲಿ ಮಾಡಿಸಬೇಕು. ಆದರೆ ಆ ಗದ್ದಲ ಹೇಗಿರಬೇಕಂದ್ರೆ ಕಲಿಕೆಯ ಗದ್ದಲ ಆಗಿರಬೇಕು, ಉತ್ತಮವಾದ ಗದ್ದಲ ಆಗಿರಬೇಕು, ಸಂವಾದವನ್ನು ಮಾಡುವಂತಹ, ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಗದ್ದಲವಾಗಿ ಅಲ್ಲಿ ಪ್ರಿಯಾಳ ತರಗತಿ ಉತ್ತಮ ತರಗತಿಯಾಯಿತು ಕೂಡ, ಶಿಕ್ಷಕಿ ಕೂಡ ಉತ್ತಮ ಶಿಕ್ಷಕಿಯಾದ್ಲು ಅಂತ ಈ ಕಥೆಯ ಒಂದು ಅರ್ಥ. ಕೇಳಿದ್ರಲ್ವ ಕಥೆನ? ನಿಮಗೆ ಹೇಗನ್ನಿಸ್ತು? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಕಥೆಯಿಂದ ಮತ್ತೊಂದು ಕತ್ ಹೊಸ ಕಥೆಯನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ರತ್ನಪ್ರಪಂಚ ಚಾನಲ್ನ ನೋಡ್ತಾ ಇರಿ, ಹೀಗೆ ಪ್ರೋತ್ಸಾಹವನ್ನು ನೀಡ್ತಾ ಇರಿ. ಧನ್ಯವಾದಗಳು.